ವೀಕ್ಷಕರೇ, A1 Kannada news ಸುದ್ದಿ ವಾಹಿನಿಗೆ ಸ್ವಾಗತ. ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು, ಹಿಡಿಶಾಪ ಹಾಕುತ್ತಿರುವ ವಾಹನ ಸವಾರರು ಹಾಗೂ ರೈತರು. ಹೌದು ಪ್ರಿಯ ವೀಕ್ಷಕರೇ, ರಟ್ಟೀಹಳ್ಳಿ ಪಟ್ಟಣದಿಂದ ಮಾಸೂರು ಗ್ರಾಮಕ್ಕೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ 766 ಸಿ ರಸ್ತೆಯಲ್ಲಿರುವ ತುಂಗಾ ಮೇಲ್ದಂಡೆ ಯೋಜನೆ ಅಡಿಯಲ್ಲಿ ನಿರ್ಮಿಸಿರುವ ಮೇಲ್ಸೇತುವೆ ಹಲವು ವರ್ಷಗಳಿಂದ ಸೋರ್ತಾ ಇದ್ದು, ಇದರಿಂದ ಮಳೆಗಾಲದಲ್ಲಿ ಸೇತುವೆ ಕೆಳಭಾಗದಲ್ಲಿ ಸಮರ್ಪಕವಾಗಿ ನೀರು ಹರಿಯದೆ ಹೆದ್ದಾರಿಯಲ್ಲಿ ನೀರು ನಿಂತು ತೆಗ್ಗು ಗುಂಡಿಗಳು ನಿರ್ಮಾಣವಾಗಿವೆ. ರಸ್ತೆಯ ಸಿಮೆಂಟು ಎಲ್ಲ ಕಿತ್ತು ಹೋಗಿರುವ ಕಾರಣ ಸರಳುಗಳು ಎದ್ದಿರೋದ್ರಿಂದ ಇಲ್ಲಿ ಓಡಾಡುವ ವಾಹನ ಸವಾರರಿಗೆ ಹಾಗೂ ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇವೆ. ಈ ಹಿಂದೆ ಅಪಘಾತಗಳು ಕೂಡ ಆಗಿದ್ದ ಉದಾಹರಣೆಗಳಿವೆ. ಈ ಬಗ್ಗೆ ಹಲವಾರು ಸಂಘ ಸಂಸ್ಥೆಗಳು ಮತ್ತು ರೈತರು ಮೌಖಿಕವಾಗಿ ಹಾಗೂ ಲಿಖಿತವಾಗಿ ಅಧಿಕಾರಿಗಳಿಗೆ ಎಚ್ಚರಿಸಿದರೂ ಕೂಡ ಪ್ರಯೋಜನವಾಗಲಿಲ್ಲ ಅಂತ ನಮ್ಮ A1 Kannada ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ DSS ಮುಖಂಡರು ಹಾಗೂ ರೈತರು ಮತ್ತು ಇಲ್ಲಿ ಓಡಾಡುವ ವಾಹನ ಸವಾರರು ತಮಗೆ ಆಗಿರುವ ತೊಂದರೆಗಳನ್ನು ನಮ್ಮ ವಾಹಿನಿ ಜೊತೆಯಲ್ಲಿ ಎಳೆ ಎಳೆಯಾಗಿ ಹಂಚಿಕೊಂಡು ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಸೋರುತ್ತಿರುವ ಮೇಲ್ಸೇತುವೆಯನ್ನ ಹಾಗೂ ಸಮರ್ಪಕವಾಗಿ ನೀರು ಹರಿಯಲು ವ್ಯವಸ್ಥೆ ಮಾಡಿಕೊಡಿ ಮತ್ತು ವಾಹನ ಓಡಾಡುವ ರಸ್ತೆಯನ್ನ ದುರಸ್ತಿ ಮಾಡಿಕೊಡದೆ ಹೋದರೆ ದಲಿತ ಪರ ಸಂಘಟನೆಗಳು ಹಾಗೂ ರೈತ ಸಂಘಟನೆಗಳು, ವಿವಿಧ ಸಂಘಟನೆಗಳೆಲ್ಲ ಒಗ್ಗೂಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿಯ ಎದುರು ಕುಳಿತುಕೊಂಡು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಅಂತ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ವರದಿಗಾರರು Yallappa Marathe, A1 Kannada news, Hirekerur.
ವರ್ಷಗಳಿಂದನ, ಇವತ್ತು ನಿನ್ನೆ ಮೊನ್ನೆ ಸುದ್ದಿ ಅಲ್ಲ, ಸುಮಾರು ವರ್ಷಗಳಿಂದನ ತುಂಗಾ ಮೇಲ್ದಂಡೆ ಯೋಜನೆ UTP ಇಲಾಖೆ ಸಂಬಂಧಪಟ್ಟಂಗ ಇದು ಸಾರ್ವಜನಿಕರಿಗೆ ಎಷ್ಟು ಅನಾನುಕೂಲ ಆಗ್ತದೆ ಅಂದ್ರೆ ಮೇಲ್ಛಾವಣಿ ಅಷ್ಟು ಕುಸಿತಾ ಇದ್ದಾರೆ. ಅಲ್ಲಿಂದ ನೀರೆಲ್ಲ ಅಷ್ಟು ಲೀಕ್ ಆಗ್ತದೆ. ಸುಮಾರು ಒಂಥರ ಹಳ್ಳ ಟೈಪ್ ನೀರೆಲ್ಲ ನಿಂತಿರ್ತದೆ. ಅದಕ್ಕ ಇಲ್ಲಿ ಸುಮಾರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುಮಾರು ಸರಿ ಲೆಟರ್ ಕೊಟ್ಟರು ಸಮೇತ ಅದನ್ನ ಗಮನ ಹರಿಸ್ತಾ ಇರಲ್ಲ. ಈಗ ಹಿಂಗ ಮುಂದುವರೆದ್ರ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟ ತಾಲೂಕಾ ದಂಡಾಧಿಕಾರಿಗಳ ಕಾರ್ಯಾಲಯದ ಎದುರಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ರೈತ ಸಂಘಟನೆ ವತಿಯಿಂದ ಅಹೋರಾತ್ರಿ ಧರಣಿ ಹಮ್ಮಿಕೋಬೇಕಾಗತ್ತೆ.
ನನ್ನ ಹೆಸರು ಬಂದ್ಬಿಟ್ಟು ಹೇಮನಗೌಡ ಆರ್ ಶಿವನಗೌಡರು ಅಂತ. ನಾವು HAVERI ಜಿಲ್ಲೆ HAVERI ತಾಲೂಕು ಗ್ರಾಮದಲ್ಲಿ, ಇಲ್ಲೇ ನಾವು ಹಿರೇಕೆರೂರು ಗ್ರಾಮದಲ್ಲಿ ಫೀಲ್ಡ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇದೀವಿ. ಆದ್ರೆ ನಾವು ಸುಮಾರು ವರ್ಷದಿಂದ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೀವಿ. ರಟ್ಟೀಹಳ್ಳಿ ಮತ್ತು ಮಾಸೂರಿಗೆ ಹೋಗ್ಬೇಕಾದ್ರೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಏನಂದ್ರೆ ಈ ಮೇಲ್ದಂಡೆ ಇದೆಯಲ್ಲ, ಚಾನಲ್ ಇದೆಯಲ್ಲ, ಅದ್ರ ಕೆಳಗಡೆ ಮಳೆಗಾಲ ಟೈಮಲ್ಲಿ ನಾವೇ ಹೋಗ್ತಾ ಇರಬೇಕಾದ್ರೆ ನಮ್ ನಡುಮಠ ನೀರು ನಿಂತಿರುತ್ತೆ. ಹೇಗ್ ಹೋಗ್ಬೇಕಂದ್ರೆ ನಮ್ಗೆ ಸಮಸ್ಯೆ, ಚಾಲೆಂಜಸ್ ಆಗಿರುತ್ತೆ. ಅಂತ ಟೈಮ್ನಲ್ಲಿ ನಾವು ಏನೋ ಗಂಡ್ಮಕ್ಳು ಹೋಗ್ತೀವಿ, ಇನ್ನೊಂದು ಫ್ಯಾಮಿಲಿ ಆಗ್ಲಿ ಏನೇ ಒಂದಾಗ್ಲಿ, ಇನ್ನೊಂದು ಒಂದು ಗಂಡ ಹೆಂಡತಿ ಬೈಕಲ್ಲಿ ಹೋಗ್ಬೇಕಾದ್ರೆ ದೊಡ್ಡ ಸಮಸ್ಯೆ ಬರ್ತದೆ. ಯಾರು ಸ್ಕಿಡ್ ಆಗಿ ಬಿತ್ತಂದ್ರೆ ಅದಕ್ಕೆ ಯಾರು ಹೊಣೆ ಜೀವನಕ್ಕೆ? ಅದಕ್ಕಾಗಿ ಈ ಬೇಸಿಗೆ ಟೈಮ್ನಾಗ ಇಷ್ಟು ದುರುಪಯೋಗವಾಗಿ ಈ ರೋಡ್ ಇದೆ ಅಂದ್ರೆ ಇನ್ನು ಮಳೆಗಾಲ ಟೈಮ್ನಾಗ ಯಾವ ನಮ್ನೆ ಹಾಕಿಲ್ಲ. ನಾವು ಇದಕ್ಕೆ ಸರ್ಕಾರಕ್ಕೆ ಗಮನಕ್ಕೆ ತರುವುದೇನಂದ್ರೆ, ಎಲ್ಲೆಲ್ಲೇ ಎಷ್ಟೆಷ್ಟೋ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಇಂಥದ್ರಲ್ಲಿ ನಾವು ಯಾವ ರಾಜಕೀಯ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೆ ಎಷ್ಟೋ ಬಡ ಕುಟುಂಬ, ಎಷ್ಟೋ ಏನು ಯಾರು ಏರ್ಜೆಟ್ ಫ್ಲೈಟ್ ಇದ್ದಿದ್ದವ್ರಿಲ್ಲ.
ಈ ತುಂಗಾ ಮೇಲ್ದಂಡೆ ಬ್ರಿಡ್ಜ್ ಸುಮಾರಾಗಿ 3 ವರ್ಷದಿಂದ ನೀರ್ ಸೋರ್ತಾ ಐತೆ. ಮೇಲ್ಛಾವಣಿ ಒಳಗೆ ಕೆಳಗೆ ನೀರ್ ಬರ್ತಾ ಐತೆ. ಎರಡು ಸೈಡ್ ಎಡ ಹಾಗೂ ಬಲ ಎರಡು ಸೈಡ್ ನೀರು ಲೀಕೇಜ್ ಆಗ್ತಾ ಐತೆ. ಲೀಕೇಜ್ ಅಂದ್ರೆ ತುಂಬಾ ಲೀಕೇಜ್ ಆಗ್ತಾ ಐತೆ. ಇಲ್ಲಿ ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ತೊಂದರೆ ಆಗ್ತೈತೆ. ಆಮೇಲೆ ರೈತಾಪಿ ಜನಗಳು ಗಾಡಿ ಕಟ್ಕೊಂಡು ಆ ಕಡೆ ಈ ಕಡೆ ಪಾಸ್ ಹಾಕೋಕೆ ತೊಂದರೆ ಐತಿ. ಎಷ್ಟೋ ಜನ ನನ್ನ ಕಣ್ಣಿದ್ರಿಗೆ ಸುಮಾರಾಗಿ ಮುಂದೆ ಯಜಮಾನ್ರು ಬೈಕ್ ಓಡಿಸ್ಕೊಂಡ್ ಬರ್ತಿರ್ತಾರೆ, ಹಿಂದೆ ಹೆಣ್ಮಕ್ಳು ಕುಂತಿರ್ತಾರೆ. ಇಲ್ಲೊಂದ್ ಗುಂಡಿ ಬಿದ್ದೈತಿ, ತಾವು ಸಹ ನೋಡಿರ್ಬೋದು. ಈಗ ನಿಮ್ಮನ್ನ ಕರ್ಕೊಂಡ್ ಹೋಗ್ತೇನೆ, ಆ ಗುಂಡಿ ಬಿದ್ದೈತಿ, 2-3 ಗುಂಡಿ. ಅಧಿಕಾರಿಗಳ ಜೊತೆನೂ ಮಾತಾಡಿದ್ವಿ,
ಸಂಬಂಧಪಟ್ಟಂತ ಸ್ಥಳೀಯ ಶಾಸಕರು ಏನಾರ ವಿಷಯ
ಸ್ಥಳೀಯ ಶಾಸಕರಿಗೆ ವಿಷಯ ಮುಟ್ಸಿದ್ವಿ. ಅವರು ನಮ್ಮ ವಿಷಯಕ್ಕೆ ಬಂದು ಹೋಗೊಟ್ಟು ಈ ಸ್ಥಳೀಯವಾಗಿ ಬಂದು ಈ ಸ್ಪಾಟ್ ಏನೈತೆ ಅದ್ ನೋಡಿದ್ರು. ಬಂದು ಅಧಿಕಾರಿಗಳಿಗೆ ಆಗ ತಕ್ಷಣ ಅಲ್ಲೇ ಫೋನ್ ಅಲ್ಲಿ ಕರೆ ಮಾಡಿದ್ರು. ಅಧಿಕಾರಿಗಳು ಫೋನ್ ಮಾಡಿದಾಗ ಅವ್ರು ಆಯ್ತು ಸರ್ ಬಂದು ರೆಡಿ ಕೊಡ್ತೇವೆ ಅಂತ ಹೇಳಿದ್ರು. ಬಂದ್ರು ಅಧಿಕಾರಿಗಳು. ಬಂದ್ರೆ ಸ್ಥಳೀಯ ಶಾಸಕರು ಕೊಟ್ಟಂತ ಒಪ್ಪಿಗೆ ಮೇರೆಗೆ ಆ ರೀತಿ ಕೆಲಸ ಅವರಂತೂ ಮಾಡಿಲ್ಲ. ಇವಾಗ ನೋಡಿದ್ರೆ ಮಾಡಿ ಹೋಗಿದಾವೆ ಅಂತಾರ, ಅದೇನ್ ಮಾಡಿದಾರೆ ಗೊತ್ತಿಲ್ಲ. ಮೊನ್ನೆ ಕೂಡ ನಮ್ ಕಣ್ಣಿದ್ರಿಗೆನೆ ಒಬ್ಬ ಹೆಣ್ಮಗಳು ಮುಂದೆ ಯಜಮಾನ ಬೈಕ್ ಓಡಿಸ್ತಿದ್ದ, ಹೆಣ್ಮಗಳು ತೆಗ್ಗಿ ಗಾಲಿ ಬಿತ್ತು, ಹೆಣ್ಮಗಳು ಸ್ಕಿಡ್ ಆಗಿ ಬಿದ್ದು ಬಿಟ್ರು. ಪಾಪ ಅವ್ರು ಎಲ್ಲಿಗೆ ಹೊಂಟಿದ್ರು ಗೊತ್ತಿಲ್ಲ, ಯಾವ ಸ್ಟೇಜ್ ನಾಗ ಇದ್ರೋ ಗೊತ್ತಿಲ್ಲ. ಅವತ್ತು ಏನ ಪುಣ್ಯ ಅವ್ರ ಈ ದುರ್ಗಾದೇವಿ, ಈ ಕಂಡಿಬಾರಿ ದುರ್ಗಾದೇವಿ ಆಶ್ರಯದಿಂದ ಆ ಹೆಣ್ಮಗಳು ಜೀವ ಪಾರಾಗಿ ಜೀವ ಉಳಿಸ್ಯಾನಂತೆ ಅವತ್ತು.
ಒಟ್ಟಲ್ಲ ಆ ಟೈಪ್ ಮಳೆಗೆ ಬಂತು ಅಂದ್ರೆ ಮುಗೀತು. ಇವಾಗ ಮಳೆ ಬಂದ್ರ ಸೈಲೆನ್ಸರ್ ಪೈಪ್ ತುಂಬಾ ನೀರು, ಗಾಡಿಗಳು ಜಾಗ ವಾಹನಗಳು ಅಲ್ಲಿ ಆ ಕಡೆ ಈ ಕಡೆ ಆಗ್ಬೇಕು, ಒಂದೊಂದೇ ಬರೋದು ಆ ತರ ಆಕತಿ.
ಯಾವ ಅಧಿಕಾರಿಗಳು ಇದ್ರ ಬಗ್ಗೆ ಬಂದು
ಯಾವ ಅಧಿಕಾರಿನೂ ಬಂದಿಲ್ರಿ. ಯಾವಾಗಾರ ಹೇಳಿದಾಗ ಒಂದ್ಸಲ ಪಂಚಾಯತಿಯಿಂದ ಅದನ್ನ ಬಳಸ್ತಾರ, ಮತ್ತೆ ಒಂದ ದಿವ್ಸ ಅದನ್ನ ಪರ್ಮನೆಂಟ್ ಮಾಡಿಲ್ಲ.
ನೀವೇನಾರ ಶಾಸಕರ ಗಮನಕ್ಕೆ ತರಂತ ವ್ಯವಸ್ಥೆ ಮಾಡಿದ್ರ?
ಅದನ್ನ ಮಾಡಿದೇವೆ, ತೋರ್ತೇವೆ.
ಏನು
ಶಾಸಕರೇನು ಅವ್ರು ಅವತ್ತಿನ ಮಟ್ಟಿಗೆ ಕಳಿಸೋ ಕೆಲ್ಸಕ್ಕೆ ಅಂತಾರ, ಆಮೇಲೆ ಅದು ಬಡ್ಡಿಗೆ ಬಂದಿಲ್ಲ. ಬರ್ಲಿಲ್ಲ ಕಾರಣಕ್ಕೆ ಆಮೇಲೆ ಅವ್ರು ಮೊನ್ನೆಗೆಲ್ಲ ಇದನ್ನ ಪ್ಯಾಚ್ ಹಾಕಿದ್ರು, ಅದನ್ನ ಸರಿಯಾಗಿ ಸಿಮೆಂಟ್ ಮಾಡಿ ಮಾಡಿಲ್ಲ. ನೀರಿದ್ದಾಗ ಹಾಕಿದ್ರ ಮತ್ತೆ ಅದ್ ಕಿತ್ಕೊಂಡ ಹೋಗೈತಿ.
ಮಳೆಗಾಲದಲ್ಲಿ ತುಂಬಾ ತೊಂದರೆ ಆಗ್ತದೆ.
ಬಹಳ ತೊಂದ್ರೆ ಅನ್ನೋದೇನ್ರಿ, ಒಂದ್ 10-15 ಆಕ್ಸಿಡೆಂಟ್ ಆಗ್ಯಾವ ನೋಡ್ರಿ. ಬೈಕ್ ಕೈ ಕಾಲು ಮುರ್ಕೊಂಡಾರೆಲ್ಲ ಆಗಿದಾರ. ಒಂದು ಹೆಣ್ಮಗಳು ಒಂದನೇ ಸಲ ಒಬ್ಬ ಡೆತ್ ಆಗ್ಬಿಡ್ತು.